ಹಾಯ್ ಎಲ್ರಿಗೂ ನಮಸ್ಕಾರ, ನಮ್ಮ ಚಾನಲ್ನ ಮತ್ತೊಂದು ವೀಡಿಯೋಗೆ ಸ್ವಾಗತ. ಸ್ನೇಹಿತರೆ, ನಾನು ಇವತ್ತುವರೆಗೂ ರಾಯಲ್ ಎನ್ಫೀಲ್ಡ್ ಜಾತಿಯ ಯಾವ ಬೈಕನ್ನು ಓಡಿಸಿರಲಿಲ್ಲ. ಬಟ್ ಇವತ್ತು ನನ್ನ ಸ್ನೇಹಿತ ನಾಗರಾಜ್ ಅವನ ಕಾರಣಕ್ಕಾಗಿ ಅವನ ಗಾಡಿ ತಗೊಬಂದಿದ್ದ. ಅವನು ಸರ್ವೀಸ್ಗಂತ ತಂದಿದ್ದಂತೆ, ಅಂದರೆ ವಾಟರ್ ಸರ್ವೀಸ್ ಮಾಡ್ಸೋಕಂತ. ಸೊ ಆ ಸಲುವಾಗಿ ಸಂಜೆ ಸಾಗರ್ ರೋಡ್ ಕಡೆ ಹೋಗಿ ಬರುವ ಒಂದು ರೌಂಡ್ ಅಂತ ಹೇಳ್ದ. ಅದಕ್ಕಾಗಿ ಅಲ್ಲಿಂದ ಸೀದಾ ಗಾಡಿ ಓಡಿಸ್ಕೊಂಡು ಸಾಗರ್ ರೋಡ್ ಕಡೆ ಬಂದೆ. ಇದೇ ಗಾಡಿ, ಅದು ಗಾಡಿ ನೋಡಿ ಹೆಂಗಿದೆ ಅಂತ, ಒಂದು ಆನೆ ಇದ್ದಂಗಿದೆ. ತುಂಬ ವೇಟ್ ಆಗಿ ಫಸ್ಟ್ ಎಕ್ಸ್ಪೀರಿಯನ್ಸ್ ನನಗೆ ಈ ಗಾಡಿ ಓಡಿಸೋದು. ಒಂಥರ ಮಜಾ ಆಗುತ್ತೆ ಇಂಥ ಗಾಡಿ ಇದ್ದರೆ. ಲೈಕ್ ತುಂಬ ಲಾಂಗ್ ಡ್ರೈವ್ ಹೋಗ್ಬೇಕು ಈ ಗಾಡಿಯಲ್ಲಿ, ತುಂಬ ಮಜವಾಗಿರುತ್ತೆ ಗಾಡಿ. ಅಂದರೆ ನೆಲಕ್ಕೆ ಕಚ್ಕೊಂಡು ಓಡುತ್ತೆ, ಒಂಥರ ಖುಷಿ ಆಯಿತು. ಇವತ್ತು ಫಸ್ಟ್ ಟೈಮ್ ಈ ಗಾಡಿ ಓಡಿಸ್ತಾ ಇದ್ದೀನಿ, ತುಂಬ ಖುಷಿ ಆಯಿತು. ಬಟ್ ಇದೆಲ್ಲ ಮೈಂಟೈನ್ ಮಾಡೋದು ತುಂಬ ಈಸಿ ಅಲ್ಲ, ತುಂಬ ಕಷ್ಟ ಇದೆ. ಮತ್ತು 1 ಲೀಟ್ರ್ ಪೆಟ್ರೋಲ್ಗಿದು ಎಷ್ಟು ಕೊಡುತ್ತೆ ಮಗ?
22.
22 ಅಷ್ಟೇ ನೋಡಿ. 1 ಲೀಟ್ರ್ ಪೆಟ್ರೋಲ್ಗೆ 22 ಕಿಲೋಮೀಟ್ರ್ ಕೊಡುತ್ತಂತೆ. ಜೊತೆಗೆ ಎಷ್ಟಿದೆ ರೇಟ್ ಇದು ಹೊಸದು?
ಹೊಸದು ಇದು 2019 ತಗೊಂಡಿದ್ದು.
ಹೌದಾ,
19, ಹಾಂ,
2019 ತಗೊಂಡಿದ್ದು. ಅವತ್ತು ಎಷ್ಟಾಗಿತ್ತು ರೇಟು?
ಅವಾಗ 2019 ನಂತರ 20ಕ್ಕೆ ತಗೊಂಡಿದ್ದು.
ಹೌದಾ,
2,75,000
2,75,000 ಆಗಿತ್ತಂತ ನೋಡಿ.
ಆನ್ ರೋಡ್.
ತುಂಬ ಲೈಕ್ ಶ್ರಮಜೀವಿ. ಸೊ ಆ ಕಾರಣಕ್ಕಾಗಿ ನೋಡಿ ಅಂಥ ಗಾಡಿ. ಜೊತೆಗೆ ಅದೇ ಯಾರೇ ಆದರೂ ಕಷ್ಟಪಟ್ಟರೆ ಮಾತ್ರ ಎಲ್ಲ ಸಿಗುತ್ತೆ. ಅದಕ್ಕೆ ಅವನೇ ಉದಾಹರಣೆ. ನಂಗೆ ತುಂಬ ಇಷ್ಟ ಆಗುತ್ತೆ. ಕಾರಿದೆ, ಜೊತೆಗೆ ಬೈಕ್ ಇದೆ, ಅಷ್ಟೇ ಕಷ್ಟಪಟ್ಟಿದ್ದಾನೆ ಅವನು. ಬಟ್ ಕಷ್ಟ ಇಲ್ಲದೆ ಮಾತ್ರ ಏನೂ ಸಿಗಲ್ಲ, ಇದು ಮಾತ್ರ ಪಕ್ಕ. ಏನಾದರೂ ಪಡಿಬೇಕಂದ್ರೆ ಒಂದಷ್ಟು ಕಷ್ಟ ಪಡಲೇಬೇಕಾಗತ್ತೆ. ಸೊ ಈಗ ನಮ್ಮೂರಲ್ಲಿ ಸಾಗರ್ ರೋಡಲ್ಲಿರುವಂಥ ಒಂದು ಗುಡ್ಡ, ಈ ಗುಡ್ಡಕ್ಕೆ ಏನಕ್ಕೆ ಕರ್ಕೊಬಂದೆ ಅಂದರೆ, ನಾವು ಲಾಸ್ಟ್ ಟೈಮ್ ಏನೋ ಒಂದು ಸಲ ಈ ಗುಡ್ಡ ತೋರಿಸಿದ್ದೆ. ಬಟ್ ಏನಾಗಿತ್ತು ಅಂತಂದರೆ ಅದು ಬೇಸಿಗೆ ಟೈಮ್ ಆಗಿತ್ತು. ಬೇಸಿಗೆ ಟೈಮಲ್ಲಿ ಗುಡ್ಡ ಇದೆಯಲ್ಲ, ಇದು ತುಂಬ ಲೈಕ್ ಬರಡು ಭೂಮಿ ನೋಡ್ದಂಗೆ ಆಗತ್ತೆ. ಬ್ಲ್ಯಾಕ್ ಸ್ಟೋನ್ ಗುಡ್ಡ ಇದು, ಕಪ್ಪು ಕರಿಕಲ್ಲಿನ ಗುಡ್ಡ. ಅದು ಕಾರಣ ಏನಂತಂದರೆ ಭೌಗೋಳಿಕವಾಗಿ ನಡೆದಂಥ ಕೆಲವು ಘಟನೆಗಳು. ಆ ಕಾರಣಕ್ಕಾಗಿ I think ಇಲ್ಲಿ ಯಾವತ್ತೋ ಒಂದಿನ ಜ್ವಾಲಾಮುಖಿ ವಿಸ್ಫೋಟ ಆಗಿತ್ತೋ ಏನೋ. ಸೊ ಆ ಸಲುವಾಗಿ ಭೂಗರ್ಭದಿಂದ ಲಾವಾರಸ ಹರ್ಕೊಂಡು ಈ ರೀತಿಯ ಒಂದು ಗುಡ್ಡ ನಿರ್ಮಾಣ ಆಗಿರೋಕ್ಕೂ ಸಾಧ್ಯ ಇದೆ. ಹಾಗೆ ಇರ್ಬೋದು, ವೈಜ್ಞಾನಿಕವಾಗಿ ಎಲ್ಲ ಹಾಗೆ ಆಗುತ್ತೆ. ಬಟ್ ನನಗೇನು ಅನಿಸುತ್ತೆ ಅಂದರೆ, ನಮ್ಮೂರಲ್ಲಿ ಎಂತೆಂಥ ವಿಸ್ಮಯಪೂರ್ವಕವಾದ ಗುಡ್ಡ, ತುಂಬ ನದಿ ಗಿದಿ ಎಲ್ಲ ಇದೆ. ಆದರೆ ಈ ಭಟ್ಕಳದಲ್ಲಿ ನೋಡಿ, ಬೇರೆ ಕಡೆಗೆಲ್ಲ ಇಂಥ ಗುಡ್ಡ ಇದ್ದರೆ ಅಲ್ಲೊಂದು ಇಲ್ಲೊಂದು ಗುಹೆ ಎಲ್ಲ ಇರುತ್ತೆ. ಬಟ್ ಇಲ್ಲೆಲ್ಲೋ ಆ ಥರದ್ದಿಲ್ಲ, ಗುಹೆ ಥರ ಇದೆ ಚಿಕ್ಕದಾಗಿ, ತುಂಬ ದೊಡ್ಡದಾಗಿ ಗುಹೆ ಥರ ಇಲ್ಲ. ನಾನು ತುಂಬ ಕಡೆ ಈ ಗುಹೆ ಬರೆ ಅದೆಲ್ಲ ನೋಡೋಕ್ಕೆಲ್ಲ ಹೋಗಿದ್ದೆ. ಬಟ್ ನಾನೆಲ್ಲ ಕಡೆ ಹುಡ್ಕೋದು ತುಂಬ ದೊಡ್ಡದಾಗಿದೆ ಗುಹೆ ಅಂತ ಹೋಗೋದು. ಬಟ್ ಅಲ್ಲೇನಾಗುತ್ತಂದರೆ ಅಷ್ಟು ದೊಡ್ಡದಾಗಿರಲ್ಲ, ತುಂಬ ಚಿಕ್ಕದಾಗಿರುತ್ತೆ. ಹೊರಗಡೆ ಒಂದು ನೋಟ ಕಾಣಿಸುತ್ತೆ ಗುಹೆದು. ಬಟ್ ಮುಂಚೆ ಎಲ್ಲ ಈ ಗುಹೆಯಲ್ಲಿ ಜನ ಹೋಗ್ತಾ ಇದ್ರಂತೆ ಅನ್ನುವಂಥ ಕತೆಗಳು ಮಾತ್ರ ಸಿಗುತ್ತೆ. ಬಟ್ ಏನಂತಂದರೆ ಪ್ರಸ್ತುತ ಆ ಗುಹೆಯಲ್ಲಿ ಹೋಗೋಕ್ಕಾಗಲ್ಲ ಅಂಥ ಸ್ಥಿತಿ ಇರುತ್ತೆ. ತುಂಬ ಡಿಸಪಾಯಿಂಟ್ ಆಗೋದು. ನಾನು ಗುಹೆ ಹೋಗೋಣ ಅಂತ ಬಂದಿದ್ದೆ, ಬಟ್ ಈ ರೀತಿ ಅರ್ಧಕ್ಕೆ ಹೋಗಿ ಅಂದರೆ ಹೊರಗಡೆ ನೋಡಿಕೊಂಡು ಬರಬೇಕಾಯ್ತು. ಅಂದರೆ ಅಲ್ಲೊಂದು ಕತೆ ಏನಿರುತ್ತಂದರೆ, ಮುಂಚೆ ಗುಹೆ ಒಳಗಡೆ ಹೋಗ್ತಾ ಇದ್ರಂತೆ, ಅದಾದ ನಂತರ ಅದು ಹೋಗ್ತಾ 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 ಗುಹೆ ಬಾಗ್ಲು, ಗುಹೆ ದ್ವಾರ ಅದು ಮುಚ್ಚೋಗ್ತಾ ಬಂತಂತೆ ಅಂತ ಕತೆಗಳಿರುತ್ತೆ. ಸೊ ಆ ಸಲುವಾಗಿ ಅಲ್ಲಿಗೆ ಡಿಸಪಾಯಿಂಟ್ ಆಗೋದು. ಸುತ್ತ ನೋಡಿ ಬೆಟ್ಟ ಬೆಟ್ಟ ಬೆಟ್ಟ. ಇದೊಂದು ಒಂದು ಚಿಕ್ಕ ಬೆಟ್ಟ ಇದು. ಎಲ್ಲಿ ನೋಡ್ರು ಬೆಟ್ಟ ಬೆಟ್ಟ ಬೆಟ್ಟ, ಕರಿಕಲ್ಲು. ಈಗ ಸದ್ಯಕ್ಕೆ ಹಸಿರು ಹಾಸಿಗೆ ಹೊತ್ಕೊಂಡಿದೆ. ಸೊ ಮೇಲ್ಗಡೆ ತನಕ ಹೋಗ್ತೀವಿ, ಮೇಲ್ಗಡೆ ಏನಾದರೂ ಒಂದು ವಿಶೇಷಗಳು ಕಾಣಿಸುತ್ತಾ ಅಂತ ನೋಡೋಣ ಬನ್ನಿ. ನನಗೆ ಈ ಜಾಗ ಅಂದರೆ ತುಂಬ ಇಷ್ಟ. ನಾನು ಅತ್ಯಂತ ಇಷ್ಟಪಡುವಂಥ ಜಾಗ ನಮ್ಮೂರಲ್ಲಿ. ಕಾರಣ ಈ ಜಾಗಕ್ಕೆ ಬಂದಾಗ ಏನೋ ಒಂಥರ ಖುಷಿ, ಫ್ರೆಶ್ ಆದಂಥ ಗಾಳಿ, ಎತ್ತರವಾದಂಥ ಬೆಟ್ಟ, ಮೇಲ್ಗಡೆ ನಿಂತಾಗ ಒಂಥರ ಏನೋ ತುಂಬ ರಿಲ್ಯಾಕ್ಸೇಷನ್ ಅಂತ ಅನಿಸುತ್ತೆ. ಗುಡ್ಡದ ತುದಿಗೆ ಹೋಗಿ ನಿಂತ್ಕೊಂಡು ಆ ಗುಡ್ಡದ ಮೇಲಿಂದ ಇಡೀ ಭಟ್ಕಳ ನೋಡುತ್ತೆ. ಲಾಸ್ಟ್ ಟೈಮು ನಾಗರಾಜನ ಜೊತೆನೇ ಇಲ್ಲಿ ಒಂದೆರಡು ಮೂರು ಸಲ ಬಂದಿದ್ದೀನಿ. ನನಗೆ ಯಾವತ್ತೂ ಟೈಮ್ ಸಿಗುತ್ತೆ ಸಂಜೆ ಹೊತ್ತಲ್ಲಿ, ಆವಾಗೆಲ್ಲ ಈ ಗುಡ್ಡಕ್ಕೆ ಬರೋದು ವಾಡಿಕೆ. ನೋಡಿ, ಇದು ಒಣಗದ ಮರ, ಇದು ಒಣ್ಕೊಂಡಿದೆ ಫುಲ್ಲು. I think ಮಣ್ಣು ಸಾಕಾಗಲಿಲ್ವನೋ ಅನಿಸುತ್ತೆ ಬುಡದಲ್ಲಿ. ಸೊ ಆ ಸಲುವಾಗಿ ಒಣಗಿದೆ. ಪ್ರಕೃತಿ ನೋಡುವಂಥ ಇಚ್ಛೆ ಇರುತ್ತೆ, ತುಂಬ ಪ್ರಕೃತಿಯನ್ನು ಆರಾಧಿಸ್ತಾರೆ, ಅನುಭವಿಸ್ತಾರೆ. ಅಂಥವ್ರಿಗೆ ಈ ವಿಡಿಯೋ ಖಂಡಿತವಾಗೂ ಇಷ್ಟ ಆಗುತ್ತೆ. ಇದು ನನಗೆ ಏನಕ್ಕೆ ಇದ್ರ ಬಗ್ಗೆ ಎಲ್ಲ ಆಸಕ್ತಿ ಅಂತ ಹೇಳಿದ್ರೆ, ನಾನು ಬೆಂಗಳೂರದಾಗಿದ್ದಾಗ ಲೈಫನ್ನು ನಾನು ನೋಡಿದ ರೀತಿ, ಅತಿ ಹತ್ತಿರದಿಂದ ಸಿಟಿ ಲೈಫನ್ನು ನೋಡಿದಂಥ ರೀತಿ. ನೋಡಿ, ಈಗ ಗುಡ್ಡದ ಟಾಪಲ್ಲಿದ್ದೀನಿ. ಈ ಮಳೆಗಾಲ ಟೈಮಲ್ಲಿ ಅಂದರೆ ಕಂಟಿನ್ಯೂಯಸ್ ಆಗಿ ಮಳೆ ಬಿದ್ದಾಗ ಈ ಅಣಬೆಗಳು ಅಥವಾ ಹೆಗ್ಲಿಗಳು ಅಂತ ನಾವು ಹೇಳ್ತೀವಿ, ತುಂಬ ರುಚಿಕಟ್ಟಾಗಿರುತ್ತೆ. ಸೊ ಆ ಹೆಗ್ಲಿಗಳು ಏಳುತ್ತೆ. ಮೀನ್ಸ್ ಅದಕ್ಕೆ ನನ್ನ ಪ್ರಕಾರ ಮಣ್ಣು ಹದವಾಗಬೇಕು ಮಳೆಯಲ್ಲಿ, ಮತ್ತು ವಾತಾವರಣ ಅತ್ಯಂತ ತಂಪಾಗಿರಬೇಕು. ಇದು ಈ ಅಣಬೆಗಳಿಗೆ ಸೂಕ್ತವಾದಂಥ ವಾತಾವರಣ ಆಗುತ್ತೆ. ಸೊ ಅಂಥ ಸಂದರ್ಭದಲ್ಲಿ ಹೆಗ್ಲಿಗಳು ಏಳುತ್ತೆ. ಇದೆಲ್ಲ ಈ ಕಡೆ ಕೆಳಗಡೆ ಭಾಗ ಎಲ್ಲ ಇದೆಯಲ್ಲ, ಅದು ಹೆಗ್ಲಿಗಳು ಏಳುವಂಥ ಜಾಗ ಅದು. ಆ ಕಡೆ ಭಾಗ ಎಲ್ಲ ಅಲ್ಲೆಲ್ಲ ಊರಿದೆ ಸುತ್ತ ಮುತ್ತ, ಮೀನ್ಸ್ ಅಲ್ಲಲ್ಲಲ್ಲ ಒಂದೊಂದು ಹಳ್ಳಿ ಇದೆ. ಜೊತೆಗೆ ನೀವು ದೂರದಲ್ಲಿ ನೋಡ್ತಾ ಇದ್ರಲ್ಲ, ಅದು ಈಗಷ್ಟೇ ಸೂರ್ಯ ಅಸ್ತಂಗತ ಆಗಿದ್ದಾನೆ. ಆ ಸ್ಪ್ರೆಡಿಂಗ್ ಇದೆಯಲ್ಲ, ಅದು ಕಾಣಿಸ್ತಾ ಇದೆ. ಸೊ ಆ ಬೆಳಕಿನ್ನೂ ಕಾಣಿಸ್ತಾ ಇದೆ. ಅಲ್ಲಿ ಸಮುದ್ರ ಇದೆ, ಅಲ್ಲೊಂದು ಕುಂದ, ಅದಕ್ಕೆ ನೇರವಾಗಿ ನೇತ್ರಾಣಿ, ಇದೆಲ್ಲ ಇದೆ. ಬಟ್ ಜೂಮ್ ಮಾಡೋಕ್ಕಾಗಲ್ಲ, ಹಾಗೆ ನೋಡ್ಕೋಬೇಕಷ್ಟೆ.
ಅಲ್ಲೊಂದು ಗುಹೆ ಥರ ಆಕಾರ ಇದೆ. ಬಟ್ ಯಾವತ್ತಾದ್ರೂ ಸಾಧ್ಯ ಆದರೆ ಆ ಕಡೆ ಹೋಗಿ ನೋಡ್ಬೇಕಂತ. ಓ, ನೇರವಾಗಿದೆ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋ ಕೇವಲ ಟೈಮ್ ಪಾಸ್ಗಾಗಿ ಮಾತ್ರ ಅಲ್ಲ, ಈ ಪ್ರಕೃತಿಯನ್ನು ಆರಾಧಿಸುವವರಿಗೆ ಎಲ್ಲರೂ ಕೂಡ ಈ ವಿಡಿಯೋ ಖಂಡಿತವಾಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಜೊತೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.